ಹಾಯ್ ಹಲೋ ಸ್ನೇಹಿತರೆ, welcome back to my channel. ಶನಿವಾರ ಸಂಜೆ 6:30ರಿಂದ 10:30 ಒಳಗಡೆ ಲವಂಗ ಮತ್ತು ಕರ್ಪೂರದಿಂದ ಈ ಸಣ್ಣ ಕೆಲಸವನ್ನು ಮಾಡಿದ್ರೆ ಸಾಕು, ಧನಲಕ್ಷ್ಮಿ ನಿಮ್ಮ ಮನೆಯಲ್ಲಿ ಶಾಶ್ವತವಾಗಿ ನೆಲೆಸ್ತಾಳೆ. ಏನೇ ಸಮಸ್ಯೆ ಇದ್ದರೂ ಕೂಡ ದೂರ ಆಗುತ್ತೆ, ಸಂಪತ್ತು ಸಮೃದ್ಧಿ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಇನ್ನು ನಾನು ತಿಳಿಸ್ಕೊಡ್ತಾ ಇರೋಂಥ ರೆಮಿಡಿಯನ್ನು ನೀವು ಸಾಟರ್ಡೆ ಮಾತ್ರ ಮಾಡಬೇಕು, ಬೇರೆ ಯಾವ ದಿನವೂ ಮಾಡೋ ಹಾಗಿಲ್ಲ. ಹಾಗಾಗಿ ನಾಳೆ ನಿಮಗೆ ಸಾಟರ್ಡೆ ಬಂದಿರುತ್ತೆ, ಹಾಗಾಗಿ ನಾಳೆನೂ ಮಾಡ್ಬೋದು. ಅಕಸ್ಮಾತ್ ನೀವು ವಿಡಿಯೋ ಲೇಟಾಗಿ ನೋಡಿದ್ರಿ ಅಂದರೆ ನೆಕ್ಸ್ಟ್ ವೀಕು, ಆಚೆ ವೀಕು, ಈ ರೀತಿಯಾಗಿ ಯಾವುದೇ ಒಂದು ಶನಿವಾರನೇ ಮಾಡಬೇಕೇ ಹೊರತು ಬೇರೆ ದಿನ ಮಾಡೋ ಹಾಗಿಲ್ಲ. ಇನ್ನು ವಾಸ್ತುಶಾಸ್ತ್ರದ ಪ್ರಕಾರ ನಿಮ್ಮ ಜೀವನದಲ್ಲಿ ಸಂತೋಷ ಮತ್ತು ಸಮೃದ್ಧಿಯನ್ನು ತರಲು ಹಲವು ಮಾರ್ಗಗಳನ್ನು ನಾವು ಅನುಸರಿಸಬೇಕಾಗತ್ತೆ. ನಮ್ಮ ಮನೆ ಮೇಲೆ ಬಿದ್ದಿರುವಂಥ ಕೆಟ್ಟ ಕಣ್ಣುಗಳನ್ನು ತೊಡೆದು ಹಾಕಲು, ಉದ್ಯೋಗವನ್ನು ಪಡೆಯಲು, ಅಥವಾ ನಾವು ಯಾವುದೇ ಒಂದು ಕೆಲಸಕ್ಕೆ ಕೈ ಹಾಕಲು ಅದರಿಂದ ನಮಗೆ ಒಳ್ಳೆಯದಾಗಬೇಕು ಅನ್ನೋದಾದರೆ ನೀವು ವಾಸ್ತುಶಾಸ್ತ್ರದಲ್ಲೂ ಕೂಡ ನೀವು ಲವಂಗ ಮತ್ತು ಕರ್ಪೂರವನ್ನು ಸುಡೋದ್ರಿಂದ ಅನೇಕ ಸಮಸ್ಯೆಗಳು ನಿವಾರಣೆ ಆಗುತ್ತೆ. ಕರ್ಪೂರ ಮತ್ತು ಲವಂಗವನ್ನು ಎಲ್ಲರೂ ಪೂಜೆಯಲ್ಲಿ ಬಳಸ್ತೀರಿ, ಆದರೆ ಮನೆಯಲ್ಲಿ ಅವುಗಳನ್ನು ಸುಡೋದ್ರಿಂದ ಅಂದರೆ ಬೇಯಿಸುವುದರಿಂದ ಅನೇಕ ಉಪಯೋಗಗಳಿವೆ ಅಂತಲೇ ಹೇಳ್ಬೋದು. ವಿಶೇಷವಾಗಿ ಶನಿವಾರ ಸಂಜೆ ನೀವು 6:30ರಿಂದ 10:30 ಒಳಗಡೆ ಈ ಲವಂಗ ಮತ್ತು ಕರ್ಪೂರವನ್ನು ಸುಡೋದ್ರಿಂದ ಅದರಲ್ಲಿ ಆಗುವಂಥ ಪ್ರಯೋಜನಗಳೇನು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಆರ್ಥಿಕ ಸಮಸ್ಯೆಯಿಂದ ಬಳಲ್ತಾ ಇರೋರು ಅಥವಾ ನಮಗೆ ಹಣದ ಸಮಸ್ಯೆ ತುಂಬಾ ಹೆಚ್ಚಾಗಿದೆ ಅನ್ನೋರು ಏನು ಮಾಡಬೇಕು ಅನ್ನೋದಾದರೆ, ಶನಿವಾರ ರಾತ್ರಿ ಅಂದರೆ 6:30ರಿಂದ 10:30 ಅಂದರೆ ನೀವು ಮಲಗೋದಕ್ಕೂ ಮೊದಲು ನೀವು ಒಂದು ಬೆಳ್ಳಿ ಬಟ್ಲು ತಗೊಳ್ಳಿ, ಅದರಲ್ಲಿ ನೀವು ಕರ್ಪೂರ ಮತ್ತು ಸ್ವಲ್ಪ ಲವಂಗವನ್ನು ಹಾಕಿ ಮನೆಯ ಮಧ್ಯಭಾಗದಲ್ಲಿ, ಅಂದರೆ ಮನೆಯ ಮಧ್ಯಭಾಗವನ್ನು ಬ್ರಹ್ಮಸ್ಥಾನ ಅಂತ ಕರಿತೀರಿ. ಹಾಗಾಗಿ ಮನೆಯ ಮಧ್ಯಭಾಗದಲ್ಲಿ ನೀವು ಇದನ್ನು ಸುಡಬೇಕಾಗತ್ತೆ. ಅಂದರೆ ಸ್ವಲ್ಪ ಲವಂಗ ಮತ್ತು ಕರ್ಪೂರ, ಪಚ್ಚ ಕರ್ಪೂರ ಇದ್ದರೆ ತುಂಬಾ ಒಳ್ಳೆಯದು. ಅಕಸ್ಮಾತ್ ಪಚ್ಚ ಕರ್ಪೂರ ಇಲ್ಲ ಅಂದರೆ ನೀವು ಮಾಮೂಲಿ ಕರ್ಪೂರ, ಅಂದರೆ ನಾವು ದಿನ ಪೂಜೆ ಮಾಡೋದಕ್ಕೆ ಉಪಯೋಗಿಸ್ತೀರಲ್ಲ ಆ ಕರ್ಪೂರ ಮತ್ತು ಸ್ವಲ್ಪ ಲವಂಗ, ಒಂದೆರಡು ಲವಂಗ ಎರಡು ಕರ್ಪೂರವನ್ನು ಹಾಕಿ ನೀವು ಮನೆಯ ಮಧ್ಯಭಾಗದಲ್ಲಿ ಉರಿಸೋದ್ರಿಂದ ನಿಮಗೆ ಆರ್ಥಿಕ ಸಮಸ್ಯೆಯಿಂದ ಮುಕ್ತಿ ಪಡಿತೀರಾ, ಹಣಕಾಸಿನ ಸಮಸ್ಯೆಯಿಂದ ಮುಕ್ತಿ ಹೊಂದ್ತೀರಾ ಅಂತಲೇ ಹೇಳ್ಬೋದು. ಎರಡನೇದಾಗಿ ನಕಾರಾತ್ಮಕ ಶಕ್ತಿಯನ್ನು ಓಡಿಸಲು, ನಿಮ್ಮ ಮನೆಯಲ್ಲೇನಾದರೂ ನಕಾರಾತ್ಮಕ ಶಕ್ತಿ ಓಡಿಸಲು ಕರ್ಪೂರ, ಲವಂಗ ಹಾಗೆ ಏಲಕ್ಕಿಯನ್ನು ಚೆನ್ನಾಗಿ ಕೆಲಸ ಮಾಡುತ್ತೆ ಅಂತಲೇ ಹೇಳ್ಬೋದು. ಈ ಕಾಂಬಿನೇಷನ್ ದುಷ್ಟ ಶಕ್ತಿಗಳನ್ನು ಮನೆಯಿಂದ ಹೊರಹಾಕಬಹುದು. ಹಾಗಾಗಿ ಎಷ್ಟು ತೊಗೊಬೇಕು ಅನ್ನೋದಾದರೆ 5 ಏಲಕ್ಕಿ, 5 ಕರ್ಪೂರ, 5 ಲವಂಗ, ಈ ಎಲ್ಲವನ್ನು ನಾವು ಐದೈದೇ ತೊಗೊಬೇಕಾಗತ್ತೆ. ಐದೈದು ತೊಗೊಂಡು ನೀವು ಒಂದು ಬೌಲಲ್ಲಿ, ಒಂದು ಬಟ್ಟಲಲ್ಲಿ ಹಾಕ್ಕೊಂಡು ಅದನ್ನು ಸುಡಬೇಕಾಗತ್ತೆ. ಸುಟ್ಟು ಆ ಹೊಗೆ ಬರುತ್ತಲ್ಲ, ಆ ಹೊಗೆಯನ್ನು ಮನೆಯೆಲ್ಲ ಪೂರ್ತಿಯಾಗಿ ಒಂದು ಮೂಲೆ ಮೂಲೆಯಲ್ಲೂ ನೀವು ತೋರಿಸ್ಕೊತ ಬರಬೇಕಾಗತ್ತೆ. ಈ ರೀತಿ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಶಾಂತಿ ಸಿಗುತ್ತೆ, ಹಾಗೆಯೇ ದುಷ್ಟ ದೋಷ ಕೂಡ ನಿವಾರಣೆ ಆಗುತ್ತೆ, ನಕಾರಾತ್ಮಕ ಶಕ್ತಿಗಳನ್ನು ತೆಗೆದುಹಾಕತ್ತೆ. ಇನ್ನು ಮನೆಯಲ್ಲಿರೋ ವ್ಯಕ್ತಿಯ ಮೇಲೆ ಯಾರಾದರೂ ಕೆಟ್ಟ ಕಣ್ಣು ಹಾಕಿದರೆ ಅದು ಕೂಡ ನಿವಾರಣೆ ಆಗುತ್ತೆ. ಇವುಗಳನ್ನು ಸುಡೋದ್ರಿಂದ ಮನೆಯಲ್ಲಿ ಯಾವುದೇ ಅನಾರೋಗ್ಯದ ವ್ಯಕ್ತಿಯ ದೇಹದಿಂದ ಈ ಸಮಸ್ಯೆ ದೂರವಾಗುತ್ತೆ, ಆರೋಗ್ಯ ಸುಧಾರಿಸುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಇದನ್ನು ನೀವು ಶನಿವಾರನೇ ಮಾಡಬೇಕು. ಸಾಯಂಕಾಲ 6:30ರಿಂದ 10:30 ಒಳಗಡೆ ಯಾವ ಟೈಮಲ್ಲಿ ಬೇಕಾದರೂ ಮಾಡ್ಬೋದು. 5 ಲವಂಗ, 5 ಏಲಕ್ಕಿ, 5 ಕರ್ಪೂರವನ್ನು ಹಾಕಿ ಸುಟ್ಟು ನೀವು ಮನೆಯೆಲ್ಲ ಪೂರ್ತಿಯಾಗಿ ಹೊಗೆಯನ್ನು ತೋರಿಸ್ಬೇಕಾಗತ್ತೆ. ಮೂರನೇದಾಗಿ ಸಂತೋಷ ಹೆಚ್ಚಾಗಲು ಅಂದರೆ ಶನಿವಾರ ಸಂಜೆ ನೀವು ಮನೆಯಲ್ಲಿ ಲವಂಗ ಮತ್ತು ಕರ್ಪೂರವನ್ನು ಸುಡೋದ್ರಿಂದ ಕುಟುಂಬದ ಸದಸ್ಯರ ನಡುವೆ ಸಂತೋಷ ಮತ್ತು ಪ್ರೀತಿಯನ್ನು ಹೆಚ್ಚು ಮಾಡುತ್ತೆ. ಎಲ್ಲರೂ ಸಂತೋಷವಾಗಿರ್ಬೋದು, ಶತ್ರುಗಳಿಂದ ಮುಕ್ತಿ ಕೂಡ ಪಡಿಬೋದು. ಈ ಪರಿಹಾರವು ಎದುರಾಳಿಗಳ ಮೇಲೆ ಮೇಲುಗೈ ಸಾಧಿಸಲು ಕೂಡ ಸಹಾಯ ಕೂಡ ಮಾಡುತ್ತೆ. ಹಾಗಾಗಿ ಲವಂಗ ಮತ್ತು ಕರ್ಪೂರವನ್ನು ಸುಡೋದ್ರಿಂದ ಮನೆಯಲ್ಲಿ ಕಲಹಗಳು ದೂರ ಆಗುತ್ತೆ, ಮಿಸ್ಅಂಡರ್ಸ್ಟ್ಯಾಂಡಿಂಗು, ಜಗಳಗಳು ಅನ್ನೋದು ದೂರವಾಗ್ತಾ ಹೋಗುತ್ತೆ. ಮೂರನೇದಾಗಿ ಉತ್ತಮ ವೃತ್ತಿ ಜೀವನ. ಕೆಲವೊಮ್ಮೆ ನೀವು ಎಷ್ಟೇ ಪ್ರಯತ್ನಿಸಿದ್ರೂ ನಿಮ್ಮ ವೃತ್ತಿ ಜೀವನದಲ್ಲಿ ಯಶಸ್ವಿ ಆಗೋದಿಲ್ಲ. ಅಂತಹ ಸಂದರ್ಭದಲ್ಲಿ ನೀವು ಏನು ಮಾಡಬೇಕು ಅನ್ನೋದಾದರೆ ಕರ್ಪೂರದಿಂದ ಈ ಪರಿಹಾರವನ್ನು ಪ್ರಯತ್ನಿಸಬೇಕಾಗತ್ತೆ. ಈ ವಿಧಾನ ನಿಮಗೆ ಅಪೇಕ್ಷಿತ ಯಶಸ್ಸನ್ನು ನೀಡುತ್ತೆ ಅಂತಲೇ ಹೇಳ್ಬೋದು. ಕೆಲಸದ ಸಂದರ್ಶನಕ್ಕೆ ಹೋಗುವಾಗ ಕರ್ಪೂರ ಮತ್ತು ಲವಂಗವನ್ನು ಸುಡೋದು ಕೂಡ ತುಂಬಾ ಒಳ್ಳೆಯದು. ನೀವು ಈಗ ಕೆಲಸಕ್ಕೆ ಇಂಟರ್ವ್ಯೂಗೆ ಹೋಗ್ತಾ ಇರ್ತೀರಾ ಅಂದ್ಕೊಳ್ಳಿ, ಅಂತಹ ಸಮಯದಲ್ಲಿ ಕರ್ಪೂರ ಮತ್ತು ಲವಂಗವನ್ನು ಮನೆಯಲ್ಲಿ ಸುಟ್ಟು ನೀವು ಹೊರಡೋದ್ರಿಂದ ವೃತ್ತಿ ಜೀವನದಲ್ಲಿ ಯಶಸ್ಸನ್ನು ಸಾಧಿಸ್ತೀರಾ. ಅದೇ ರೀತಿ ನೀವು ಯಾವುದಾದ್ರೂ ಇಂಟರ್ವ್ಯೂಗೆ ಹೋಗ್ತಾ ಇರ್ತೀರಾ, ಸಂದರ್ಶನಕ್ಕೆ ಹೋಗ್ತಾ ಇರ್ತೀರಾ ಅಂದ್ಕೊಳ್ಳಿ, ಅಂತಹ ಸಮಯದಲ್ಲಿ 2 ಲವಂಗವನ್ನು ನೀವು ಬಾಯಲ್ಲಿ ಹಾಕ್ಕೊಂಡು ನೀವು ಹೊರಗಡೆ ಹೋಗಬೇಕಾಗತ್ತೆ. ಅಂದರೆ ಈಗ ಇಂಟರ್ವ್ಯೂ ಸಂದರ್ಶನಕ್ಕೆ ಹೋಗ್ಬೇಕಂದ್ರೆ 2 ಲವಂಗವನ್ನು ಬಾಯಲ್ಲಿ ಹಾಕ್ಕೊಂಡು ನೀವು ಹೋಗೋದ್ರಿಂದ ಅಥವಾ ಆ ಲವಂಗವನ್ನು ಬಾಯಲ್ಲಿ ಅಲ್ಲಾಡಿಸಿ ಅಂದರೆ ಸ್ವಲ್ಪ ಸ್ವಲ್ಪ ಕಚ್ಚಿಕೊಂಡು ನೀವು ಹೋಗೋದ್ರಿಂದ ಉದ್ಯೋಗ ಪಡೆಯುವ ಸಾಧ್ಯತೆ ಬಹಳಷ್ಟು ಇರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಸಾಸಿವೆ ಎಣ್ಣೆಯಲ್ಲಿ 2 ಲವಂಗ ಹಾಕಿ ದೇವರ ಬಳಿ ನೀವು ಬೆಳಗ್ಗೆ ದೀಪ ಹಚ್ಚಿ ನಂತರ ನೀವು ಸಂದರ್ಶನಕ್ಕೆ ಹೋಗಬೇಕಾಗತ್ತೆ, ನಂತರ ನೀವು ಇಂಟರ್ವ್ಯೂಗೆ ಹೋಗಬೇಕಾಗತ್ತೆ. ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ಕೆಲಸದಲ್ಲಿ ಯಾವುದೇ ಒಂದು ಅಡೆತಡೆ ಇದ್ದರೂ ಕೂಡ ನಿವಾರಣೆ ಆಗುತ್ತೆ. ಎಷ್ಟೋ ಜನ ಇಂಟರ್ವ್ಯೂ ಕೊಡ್ತಾನೇ ಇದ್ದೀನಿ, ಕೆಲಸ ಸಿಗ್ತಾನೇ ಇಲ್ಲ ಅಂತ ತುಂಬ ಜನ ಹೇಳ್ತಾ ಇರ್ತಾರೆ. ಅಂಥವ್ರು ಎಲ್ಲರೂ ಈ ರೀತಿಯಾಗಿ ಮಾಡಿ 2 ಲವಂಗವನ್ನು ಬಾಯಲ್ಲಿ ಹಾಕ್ಕೊಳ್ಳೋದಾಗಲಿ, ಬಾಯಲ್ಲಿ ಹಾಕ್ಕೊಂಡು ಇಂಟರ್ವ್ಯೂಗೆ ಹೋಗೋದಾಗಲಿ, ಅಥವಾ ಸಾಸಿವೆ ಎಣ್ಣೆಯಲ್ಲಿ ನೀವು 2 ಲವಂಗ 2 ಕರ್ಪೂರವನ್ನು ನೀವು ದೀಪದಲ್ಲಿ ಹಾಕಿ ಹಚ್ಚೋದಾಗಲಿ, ಅಥವಾ ನೀವು ಇಂಟರ್ವ್ಯೂಗೆ ಹೋಗೋದಕ್ಕೆ ಮುಂಚೆ ನೀವು ಕರ್ಪೂರ ಮತ್ತು ಲವಂಗವನ್ನು ಮನೆಯಲ್ಲಿ ಸುಟ್ಟು ನೀವು ಇಂಟರ್ವ್ಯೂಗೆ ಹೋದ್ರೂ ನಿಮಗೆ ಆ ಕೆಲಸ ಗ್ಯಾರಂಟಿ. ನಾಲ್ಕನೇದಾಗಿ ವೈವಾಹಿಕ ಸಮಸ್ಯೆಗೆ ನಿವಾರಣೆಯಾಗಿ ನಾವು ಕರ್ಪೂರ ಮತ್ತು ಲವಂಗವನ್ನು ಏನು ಮಾಡಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಇತ್ತೀಚಿನ ದಿನಗಳಲ್ಲಂತೂ ತುಂಬಾ ಇದು ನಾವು ಕಾಣ್ತಾ ಇದ್ದೀರಿ. ತುಂಬಾ ಡೈವರ್ಸ್ ಆಗೋದಾಗಲಿ, ಅಥವಾ ಗಂಡ ಹೇಳಿದ ಮಾತು ಹೆಂಡತಿ ಕೇಳಲ್ಲ, ಹೆಂಡತಿ ಹೇಳಿದ ಮಾತು ಗಂಡ ಕೇಳಲ್ಲ, ಇಬ್ಬರ ಮಧ್ಯೆ ತುಂಬಾ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಜಾಸ್ತಿ ಆಗ್ತಾ ಇರುತ್ತೆ.
ಅಂಥವರೆಲ್ಲರೂ ಏನು ಮಾಡಬೇಕು ಅನ್ನೋದಾದರೆ, ಒಂದು ಬೆಳ್ಳಿ ಬಟ್ಟಲಲ್ಲಿ ನೀವು ಕರ್ಪೂರ ಮತ್ತು ಲವಂಗ, 2 ಕರ್ಪೂರ 2 ಲವಂಗವನ್ನು ಹಾಕಿ ಅವರ ಬೆಡ್ರೂಮಲ್ಲಿ ಸುಡಬೇಕಾಗತ್ತೆ. ನಂತರ ಅದು ಸುಟ್ಟಿದ್ದಾದಮೇಲೆ 4 ಕಾರ್ನರ್, ರೂಮಲ್ಲಿ 4 ಕಾರ್ನರ್ ಇರುತ್ತಲ್ಲ, ಆ 4 ಕಾರ್ನರ್ಲಿ ಎರಡೆರಡು ನೀವು ಕರ್ಪೂರ ಮತ್ತು ಲವಂಗವನ್ನು, 2 ಕರ್ಪೂರ 2 ಲವಂಗವನ್ನು 4 ಕಾರ್ನರಲ್ಲಿ ಇಡಬೇಕಾಗತ್ತೆ. ಇದನ್ನು ವಾರಕ್ಕೊಂದ್ಸರಿ ಚೇಂಜ್ ಮಾಡ್ತಾ ಬನ್ನಿ ಸ್ನೇಹಿತರೆ. ಏನು ಕರ್ಪೂರ ಮತ್ತು ಲವಂಗ ಇಟ್ಟಿದ್ರಲ್ಲ, ಅದನ್ನು ಮನೆಯಿಂದ ಹೊರಗಡೆ ದೂರ ಎಸೆದು ನೀವು ಮತ್ತೆ ವಾರಕ್ಕೊಂದ್ಸರಿ ಈ ಥರ 2 ಕರ್ಪೂರ ಮತ್ತು 2 ಲವಂಗವನ್ನು 4 ಕಾರ್ನರಲ್ಲಿ ಇಡೋದು. ಹಾಗೆಯೇ ಸಾಟರ್ಡೆ ಸಾಟರ್ಡೆ ಅಂದರೆ ನೀವು ಸಾಟರ್ಡೆನೇ ಚೇಂಜ್ ಮಾಡಬೇಕಾಗತ್ತೆ. ಮತ್ತು ಸಾಟರ್ಡೆನೇ ನೀವು 2 ಲವಂಗ ಮತ್ತು 2 ಕರ್ಪೂರವನ್ನು ಬೆಳ್ಳಿ ಬಟ್ಟಲಲ್ಲಿ ಹಾಕಿ ರೂಮಲ್ಲಿ ಸುಡೋದು. ಈ ರೀತಿಯಾಗಿ ಮಾಡ್ತಾ ಬನ್ನಿ. ನಿಮ್ಮ ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದು ನಿಮ್ಗೆ ಎಷ್ಟು ಚೇಂಜಸ್ ಅನ್ನೋದು ಗೊತ್ತಾಗ್ತಾ ಬರುತ್ತೆ. ಒಂದು 2-3 ವಾರ ಆಗ್ತಾ ಇದ್ದಂಗೆ ನಿಮ್ಮಲ್ಲೇ ಗೊತ್ತಾಗುತ್ತೆ ಎಷ್ಟು ಚೇಂಜಸ್ ಆಯಿತು ಅಂತ. ಅವರೇ ಮಾಡಬೇಕು ಅಂತ ಏನಿಲ್ಲ, ಮನೇಲಿ ಯಾರಾದರೂ ಬೇರೆಯವರು ಕೂಡ ಮಾಡ್ಬೋದು. ಆದರೆ ಇದನ್ನು ಸಾಯಂಕಾಲ ಶನಿವಾರ ರಾತ್ರಿ 6:30ರಿಂದ 10:30 ಒಳಗಡೆನೆ ಮಾಡಬೇಕಾಗತ್ತೆ. ಹಾಗಾಗಿ ಯಾರು ಬೇಕಾದರೂ ಮಾಡ್ಬೋದು ಸ್ನೇಹಿತರೆ. ಮನೆಯಲ್ಲಿ ದುಷ್ಟಶಕ್ತಿಗಳ ಕಾಟ ಇದೆ ಅಂದರೆ, ಅಥವಾ ಆರ್ಥಿಕ ಸಮಸ್ಯೆ ಅಥವಾ ಹಣಕಾಸಿನ ಸಮಸ್ಯೆ ಹೆಚ್ಚಾಗಿದ್ರೂ ಕೂಡ ನಾವು ಶನಿವಾರ ಕರ್ಪೂರ ಮತ್ತು ಲವಂಗವನ್ನು ಮನೆಯಲ್ಲಿ ನಾವು ಈ ರೀತಿ ಸುಡೋದ್ರಿಂದ ಅದರಿಂದ ಹೊರಗಡೆ ಬರ್ತೀರಿ ಅಂತಲೇ ಹೇಳ್ಬೋದು. ಕೊನೆಯದಾಗಿ ಸಂತೋಷ ಹೆಚ್ಚಾಗಲು ಶನಿವಾರ ಸಂಜೆ ನೀವು ಮನೆಯಂಗಳದಲ್ಲಿ ಲವಂಗ ಮತ್ತು ಕರ್ಪೂರವನ್ನು ಸುಡೋದ್ರಿಂದ ಕುಟುಂಬದ ಸದಸ್ಯರ ನಡುವೆ ಸಂತೋಷ ಮತ್ತು ಪ್ರೀತಿ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಎಲ್ಲರೂ ಸಂತೋಷವಾಗಿರುತ್ತೆ, ಶತ್ರುಗಳಿಂದ ಮುಕ್ತಿ ಕೂಡ ಪಡೀತೀರಾ. ಈ ಪರಿಹಾರವು ಎದುರಾಳಿಗಳ ಮೇಲೆ ಮೇಲುಗೈ ಸಾಧಿಸಲು ಕೂಡ ಸಹಾಯ ಮಾಡುತ್ತೆ. ಹಾಗಾಗಿ ಲವಂಗ ಮತ್ತು ಕರ್ಪೂರವನ್ನು ಸುಡೋದ್ರಿಂದ ಮನೆಯಲ್ಲಿ ಕಲಹಗಳು ಅನ್ನೋದು ದೂರವಾಗ್ತಾ ಹೋಗುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಲವಂಗ ಮತ್ತು ಕರ್ಪೂರವನ್ನು ನಾವು ಮನೇಲಿ ಸುಡೋದ್ರಿಂದ ಏನೆಲ್ಲ ಲಾಭಗಳಿದೆ ಅಂತ ತಿಳಿಸ್ಕೊಡ್ತಿದ್ದೀನಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವೀಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಆದಷ್ಟು ಒಳ್ಳೊಳ್ಳೆ ವೀಡಿಯೋಗಳನ್ನ ತಿಳಿಸ್ಕೊಡ್ತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಶೇರ್ ಮಾಡಿ ಅಂತ ಹೇಳ್ತಾ thank you.